ಪಲ್ಲಂಗಕ್ಕೆ ಕರೆದಿದ್ದಾನೆ. ಎಸ್, ಇದು ಅತಿ ದೊಡ್ಡ BreakingNews ಅಂತಾನೆ ಹೇಳ್ಬೋದು.
ಹ್ಮ್
ಯಾವ್ಯಾವ ಇಲಾಖೆಯಲ್ಲಿ ಏನೇನೆಲ್ಲ ಆಗುತ್ತೆ ಅನ್ನೋದನ್ನ ನೋಡ್ಬಿಡಿ. ಈಗ ತಾನೇ ಪೊಲೀಸ್ ಇಲಾಖೆಯಲ್ಲಿ ಕಾಮಕಾಂಡವನ್ನ ನೋಡಿದ್ವಿ. ಈಗ ನೋಡಿದ್ರೆ ವೈದ್ಯಕೀಯ ಇಲಾಖೆಯಲ್ಲಿ ಟ್ರೀಟ್ಮೆಂಟ್ ಕೊಡೋದ್ ಬಿಟ್ಟು ಪಲ್ಲಂಗಕ್ಕೆ ಕರೆದಂತೆ ಡಾಕ್ಟರ್. ಚಿಕಿತ್ಸೆಗೆ ಬಂದ ಯುವತಿ ಬಳಿ ಲೈಂಗಿಕ ಕ್ರಿಯೆಗೆ ಡಿಮ್ಯಾಂಡ್ ಮಾಡಿದ್ದಾನೆ. ಕಾಕಿ ಅತಿಥಿಯಾಗಿದ್ದಾನೆ, ಕಾಮದಾಸಿಯನ್ನ ಬಿಚ್ಚಿಟ್ಟಿದ್ದಾನೆ ಡಾಕ್ಟರ್ ಪ್ರವೀಣ್. ಅಶೋಕನಗರ ಪೊಲೀಸರಿಂದ ಕಾಮುಕ ಡಾಕ್ಟರ್ ಬಂಧನ ಆಗಿದೆ. ಆಸ್ಟಿನ್ ಟೌನ್ ನಿವಾಸಿ ಚರ್ಮ ರೋಗದ ತಜ್ಞ ಪ್ರವೀಣ್ ಈಗ ಅಂಧರಾಗಿರುವಂತದ್ದು. ದಿನದ ಹಿಂದೆ ಚಿಕಿತ್ಸೆಗೆ 3 ದಿನದಿಂದ ಚಿಕಿತ್ಸೆಗೆ ಬಂದಿದ್ದಂತಹ ಯುವತಿ ಈ ವೇಳೆ ಲೈಂಗಿಕ ಕ್ರಿಯೆಗೆ ಡಿಮ್ಯಾಂಡ್ ಅನ್ನ ಮಾಡಿರ್ತಾನೆ ಡಾಕ್ಟರ್. ಡಾಕ್ಟರ್ ಅಸಭ್ಯ ವರ್ತನೆ ಬಗ್ಗೆ ಪೋಷಕರಿಗೆ ತಿಳಿಸುತ್ತಾರೆ ಯುವತಿ. ಕ್ಲಿನಿಕ್ ಬಳಿ ಬಂದು ಗಲಾಟೆ ಮಾಡಿ ದೂರನ್ನ ಕೊಟ್ಟಿರ್ತಾರೆ ಪೋಷಕರು. ಪೋಷಕರ ದೂರಿನ ಮೇರೆಗೆ ಆರೋಪಿ ಡಾಕ್ಟರ್ ಬಂಧನ ಆಗಿದೆ.
ಹ್ಮ್ ನೋಡಿ, ಎಂತೆಂಥವ್ರು ಇರ್ತಾರೆ. ಪೊಲೀಸ್ ಇಲಾಖೆಯಲ್ಲಿ ನೋಡಿದ್ರೆ ಹಂಗೆ, ಈ ವೈದ್ಯಕೀಯ ಇಲಾಖೆಯಲ್ಲಿ ನೋಡಿದ್ರೆ ಹಿಂಗೆ. ಹಾಗೆ ಟ್ರೀಟ್ಮೆಂಟ್ ಅನ್ನ ತೆಗೆದುಕೊಳ್ಳೋದಕ್ಕೆ ಬಂದಂತಹ ಸಂದರ್ಭದಲ್ಲಿ ಆ ಪಲ್ಲಂಗಕ್ಕೆ ಕರೀತಾನಂತಂದ್ರೆ ಇವನು ಡಾಕ್ಟರ ಅಥವಾ ಈ ಕಾಮಾಂಧನ ಅನ್ನುವಂಥದ್ದು ಈಗ ಪ್ರಶ್ನೆ ಸಹಜವಾಗಿ ಮೂಡುತ್ತೆ.
ಹೌದು.
ಎಂತೆಂತಹ ವೈದ್ಯಕೀಯ ಇಲಾಖೆಯಲ್ಲಿ ವೈದ್ಯರು ಇರ್ತಾರೆ ಅಂತಂದ್ರೆ ನಿಜಕ್ಕೂ ಒಂದ್ ಕಡೆ ಭಯ ಆಗುತ್ತೆ. ಒಬ್ಬೊಬ್ರೆ ಹೋಗಿರ್ತೀವಿ, ಏನಾಗುತ್ತೋ ಏನೋ ಯಾರಿಗೊತ್ತೋ, ಏನಾದ್ರು ಮಾಡಿ ಕರ್ಕೊಂಡೋಗಿ ಏನಾದ್ರು ಮಾಡಿದ್ರೆ ಹೆಚ್ಚು ಕಮ್ಮಿ ಏನಾದ್ರು ಆದ್ರೆ ಒಂದ್ ಕಡೆ ಆಬ್ವಿಯಸ್ಲಿ ಈಗ ಹೆಣ್ಣು ಹೆತ್ತ ಮಹಿಳೆಯರಿಗಂತೂ ನಿಜಕ್ಕೂ ಇದು ಭಯ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಚಂದ್ರಕಲಾ.
ಹೌದು, ಹಾಗೆ ಅನಿಸ್ತಾ ಇದೆ. ಆಕ್ಚುಲಿ ನೋಡ್ತಾ ಇದ್ದೀರಿ, ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ.
ಹ್ಮ್
ಈತ ಆಸ್ಟಿನ್ ಟೌನ್ ನಿವಾಸಿ, ಚರ್ಮ ರೋಗದ ತಜ್ಞ ಅಂತೆ. ಆ ಮಹಿಳೆ ಏನೋ ಚರ್ಮ ರೋಗದ ಸಮಸ್ಯೆ ಇರುತ್ತೆ, ಸೊ ಹಾಗಾಗಿ ಹೋಗಿರ್ತಾಳೆ.
ಹ್ಮ್
ಡಾಕ್ಟರ್ ನನ್ಗೆ ಈ ರೀತಿ ಪ್ರಾಬ್ಲಮ್ ಇದೆ ಅಂತ ಹೇಳ್ಕೊಂತಾಳೆ. ಸೊ ಆದ್ರೆ ಈತ ಕೈ ಮುಟ್ಟುವಂತಹ ಸಂದರ್ಭದಲ್ಲಿ ಅಥವಾ ಮೈ ಮುಟ್ಟುವಂತಹ ಸಂದರ್ಭದಲ್ಲಿ ತುಂಬಾ ಅಸಭ್ಯವಾಗಿ ಮಾಡ್ತಾ ಇರ್ತಾನೆ. ಅಂದ್ರೆ ಗುಡ್ ಟಚ್ ಬ್ಯಾಡ್ ಟಚ್ ಅನ್ನೋದು ಗೊತ್ತಾಗ್ಬಿಡುತ್ತೆ ಹೆಣ್ಮಕ್ಳಿಗೆ ಸಹಜವಾಗಿನೇ.
ಹೌದು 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 ಹೌದು, ಅವ್ರು ಯಾವ ರೀತಿ ಮಾಡ್ತಿರ್ತಾರೆ.
ಸೊ ಆತ ಮೈ ಸವರುವಂತಹ ಸಂದರ್ಭದಲ್ಲಿ ಯಾಕೆ ಹಿಂಗ್ ಮಾಡ್ತಾ ಇದ್ದೀರಿ ಅಂತಂದ್ರೆ ನನ್ನ ಜೊತೆ ಬೆಡ್ ಶೇರ್ ಮಾಡ್ತೀಯಾ ಅಂತ ಡೈರೆಕ್ಟ್ ಆಗಿ ಕೇಳ್ಬಿಟ್ಟಿದ್ದಾನೆ.
ಹ್ಮ್
ಸೊ ಇದನ್ನ ಕೇಳಿದಂತಹ ಯುವತಿಗೆ ಬೇಸರ ಆಗಿದೆ.
ಹ್ಮ್ ನಾಚಿಕೆ ಮಾನ ಮರ್ಯಾದೆ ಏನು ಇಲ್ಲ ಈತನಿಗೆ.
ಅಷ್ಟೇ ಅಲ್ಲದೆ ಅಳು ತಡೆಯಲಾಗದೆ ಆಕೆ ತಂದೆ ತಾಯಿ ಹತ್ರ ಹೋಗ್ಬಿಟ್ಟು ಈ ತರ ಹಾಸ್ಪಿಟಲ್ಗೆ ಹೋಗಿದ್ದೆ ನಾನು, ಅಲ್ಲಿದ್ದಂತಹ ಡಾಕ್ಟರು ನನಗೆ ಈ ರೀತಿ ಕರ್ದ, ಈ ರೀತಿ ನನ್ನನ್ನ ಅಸಹ್ಯದ ದೃಷ್ಟಿಯಲ್ಲಿ ನೋಡ್ದ, ನನಗೆ ಅದು ತಡೆಯೋದಕ್ಕೆ ಆಗ್ತಾ ಇಲ್ಲ, ಅವನ ಮೇಲೆ ಕಂಪ್ಲೇಂಟ್ ಕೊಡಿ ಅಂತ ಹೋಗಿ ಹೇಳಿದ್ದಾಳೆ.
ಹ್ಮ್
ನಿಜಕ್ಕೂ ಕೂಡ ಇದು ಗುಡ್ ಹ್ಯಾಬಿಟ್ ಅಂತಾನೆ ಹೇಳ್ಬೋದು ನಮಗೆ ಆಗುವಂತಹ.
ಹ್ಮ್ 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 ಎಸ್, ಫೈನಲಿ ನೋಡಿ ಅಶೋಕನಗರ ಪೊಲೀಸರು ಕೂಡ ಈಗಾಗಲೇ ಈ ಕಾಮುಕ ಡಾಕ್ಟರ್ ಅನ್ನ ಬಂಧಿಸ್ಬಿಟ್ಟಿದ್ದಾರೆ.
ಹೌದು, ಒಳ್ಳೆ ಕೆಲ್ಸ.
ಈತನಿಗೆ ಬಿಡಬಾರದು ಹೇಳ್ಬೇಕು ಅಂತಂದ್ರೆ, ಯಾಕಂತಂದ್ರೆ ಆ ಯುವತಿ ಹೇಳಿದಾಳೆ ಓಕೆ, ಅದೇ ರೀತಿಯಾಗಿ ಎಷ್ಟು ಯುವತಿಯರಿಗೆ ಮಾಡಿದಾನೋ ಗೊತ್ತಿಲ್ಲ.
ಹೌದು, ಬಾಯ್ ಬಿಟ್ಟಿರೋದಿಲ್ಲ.
ಯಾಕಂತಂದ್ರೆ ಮಾನ ಮರ್ಯಾದೆ ಪ್ರಶ್ನೆ. ಕೆಲವೊಂದು ಯುವತಿಯರು ಹೇಳಿರಲ್ಲ, ಯಾಕಂತಂದ್ರೆ ಭಯ ಕಾಡ್ತಿರತ್ತೆ ಹಿಂಗೆ ಏನು ಅಂತ ಹೇಳ್ಬಿಟ್ಟು ಈ ಯುವತಿ ಏನೋ ಹೇಳ್ಕೊಂಡಿದ್ದಾಳೆ. ಇದೇ ರೀತಿಯಾಗಿ ಯಾರು ಎಷ್ಟು ಜನಕ್ಕೆ ಮಾಡಿದಾನೋ ಗೊತ್ತಿಲ್ಲ ಈ ಡಾಕ್ಟರ್ ಅಪ್ಪ.
ಬಟ್ ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಆ ಹುಡುಗಿಯ ಧೈರ್ಯವನ್ನ ಮೆಚ್ಚಲೇಬೇಕಾಗುತ್ತೆ. ಸೊ ಒಳ್ಳೆ ಡಿಸಿಷನ್ ಅನ್ನ ತಗೊಂಡಿದ್ದಾರೆ.
ಹೌದು.
ಈ ರೀತಿಯಾದಂತಹ ಕಾಮಾಂಧರಿಗೆ ಈ ರೀತಿಯೇ ಬುದ್ಧಿಯನ್ನ ಕಲಿಸ್ಬೇಕು. ಯಾರ್ ಏನೇ ಆಗಿರ್ಬೋದು, ಹೆಣ್ಣು ಮಕ್ಕಳ ಮೇಲೆ ಕೆಟ್ಟ ದೃಷ್ಟಿಯನ್ನ ಬೀರೋದಾಗಿರ್ಬೋದು ಅಥವಾ ಹೆಣ್ಣು ಮಕ್ಕಳ ಬಗ್ಗೆ ನೀಚವಾಗಿ ಮಾತಾಡೋದಾಗಿರ್ಬೋದು, ಅಂತವರಿಗೆ ತಕ್ಕ ಪಾಠವನ್ನ ಕಲಿಸ್ಲೇಬೇಕಾಗತ್ತೆ. ಕಾನೂನು ಮುಂದಿನ ದಿನಗಳಲ್ಲಿ ಬಹಳ ಸ್ಟ್ರಾಂಗ್ ಆಗ್ಬೇಕಾಗತ್ತೆ.